ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಿಸುವ ಸಂಬಂಧ ಹೋರಾಟ ನಡೆಸಿರುವ ನಮ್ಮ ಸಮಾಜದ ಹೆಸರು ಹೇಳಿ ಶಾಸಕರಾದವರಿಗೆ ಈಗ ಮುಜುಗರ ಬರ್ತಾ ಇದೆ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗ ಹೋರಾಟ ಮಾಡುವಾಗ ಎಲ್ಲರೂ ಕೂಡ ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡರು. ಆವಾಗ ಬರದ ಮುಜುಗರ ಈಗ್ಯಾಕೆ ಅಂತ ಪರೋಕ್ಷವಾಗಿ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಹರಿಹಾಯ್ದಿದ್ದಾರೆ.
ಈಗ ಸ್ವಾಮೀಜಿಗಳ ನೇತೃತ್ವದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ, ನಮ್ಮ ನ್ಯಾಯವಾದಿಗಳ ಒಂದು ಹೋರಾಟ ಹೊರಗೆ ನಡೀತದೆ. ನಾವು ಶಾಸಕರಿದ್ದವರು, ಜನಪ್ರತಿನಿಧಿಗಳು, ನಾವು ವಿಧಾನಸಭೆಯಲ್ಲಿ ನಮ್ಮ ಅಧ್ಯಕ್ಷರ ಒಂದು ಅನುಮತಿ ತಗೊಂಡು ನಾವು ಅಲ್ಲಿ ಹೋರಾಟ ಮಾಡ್ತೀವಿ. ಇದರಿಂದ ಗೊತ್ತಾಗ್ಬಿಡ್ತದೆ ಯಾರು ಷಡ್ಯಂತ್ರ ಮಾಡ್ಲಕತ್ತಾರ, ಯಾರು ನಮ್ಮ ಹೋರಾಟವನ್ನು ಹತ್ತಿಕ್ಬೇಕತ್ತಾರ, ಯಾರು ಪೊಲೀಸ ಒಂದು ಬಲ ತಗೊಂಡು ನಮ್ಮ ಸಮುದಾಯದ ಮೇಲೆ ದಬ್ಬಾಳಿಕೆ ಮಾಡ್ಬೇಕತ್ತಾರ, ಎಲ್ಲನೂ ಸಮಾಜ ಗುರ್ತಾಗ್ತದೆ. ವಿಧಾನಸಭೆಯೊಳಗೆ ಹಿಂದೆಲ್ಲ ಹೊರಗೆ ಸಾರ್ವಜನಿಕ ಸಭೆಗಳಲ್ಲಿ ಭಾಳ ಮಾತಾಡೋರೆಲ್ಲ ಈಗ ಸ ಎಮ್ ಎಲ್ ಎಗಳು ಆಗ್ಯಾರ. ಅವ್ರ ನಿಲುವೇನು ಅನ್ನೋದು ನಾಳೆ ಹತ್ತು ಹನ್ನೊಂದನೇ ತಾರೀಕಿಗೆ ಹೊರಗೆ ಬರ್ತದೆ.
ಅಲ್ಲ, ಇಲ್ಲ, ಈಗ ಆಲ್ರೆಡಿನೇ ಹೇಳ್ಬಿಟ್ರಲ್ಲ ಸರ್ ನಿಲುವು ಅವ್ರದ್ದು.
ಯಾರು
ನಿಮ್ಮ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಸ್ವಾಮೀಜಿ ಅವರು ಅಂತ ಹೇಳಿ.
ನೋಡ್ರಿ, ಯಾರು ಕೈಗೊಂಬೆ ಅವಾಗ ಅವಾಗ ಅವ್ರ ಕಾ ಕೈಗೊಂಬೆ ಆಗಿದ್ರನು ಗುರುಗಳು? ಅವಾಗ ನಾವೇ ಸ್ಟೇಜ್ ಮ್ಯಾಗಿದ್ರು ಬಾಯಿಗೆ ಬಂದಂಗೆ ನಮ್ಮ ಸರ್ಕಾರಕ್ಕೆ ಬೈತಿದ್ರಲ್ರಿ. ಅವಾಗ ಮುಜುಗರ ಆಗಲಿಲ್ಲ ಅವ್ರಿಗೆ, ಈಗ ಮುಜುಗರ ಆಗ್ಲಕತ್ತೈತನ? ಅವಾಗ ನಮಗೂ ಸ ವೇದಿಕೆ ಮೇಲೆ ನಾನು ಸಿ ಸಿ ಪಾಟೀಲ್ರು, ಬಾ ಎಲ್ಲರೂ ಅರವಿಂದ್ ಬೆಲ್ಲದು, ನಮ್ಮ ಸ ಸಿದ್ದು ಸವದಿ ಅವ್ರು ಕೂತಾಗೂ ಮುಜುಗರ ಆಗ್ತಿತ್ತು ನಮ್ಗೆ. ಆ ಸಮುದಾಯದ ಸಲುವಾಗಿ ನಾವು ಮುಜುಗರ ಅನ್ನುವಂಥದ್ದನ್ನು ತಿಳ್ಕೊಲಿಲ್ಲ. ಇಲ್ಲಪ್ಪ, ನಾವು ಮುಖ್ಯಮಂತ್ರಿಗಳು ಹೇಳಿದ್ವಿ, ಜಗಳ ಆಡಿದೀವಿ. ಸುವರ್ಣಸೌಧದಾಗೆ ಬೊಮ್ಮಾಯಿರಿಗೆ ನಮಗೆ ಜಗಳ ಆಯಿತು. ಎಲ್ಲ ನಮ್ಮ ಶಂಕರ್ ಮೋನ ಪಾಟೀಲ್ ಮುನೇನಕೊಪ್ಪರು, ಸಿ ಸಿ ಪಾಟೀಲ್ರು, ಸಿದ್ದು ಸವದಿ, ಅರವಿಂದ್ ಬೆಲ್ಲದು ನಮ್ಮ.